ಆಕಾಶವಾಣಿ.
ಹಾಡುತ್ತಾ ನಲಿಯೋಣ.
ಮಕ್ಕಳ ಕ್ರಿಯಾಶೀಲ ಕಲಿಕಾ ಸರಣಿ.
ಪುಟಿ ಪುಟಿ ಪುಟಿ, ಏ ಅರೆ ಆಗ್ಲೇ ರೆಡಿಯಾಗ್ಬಿಟ್ಟಿದೀಯಾ? ಮೊನ್ನೆ ನಾನು ಮಂಗಳ ಅಕ್ಕ ರೇಡಿಯೋದಲ್ಲಿ ಬಂದು ಆನೆ ಬಂತೊಂದು ಆನೆ ಹೇಳ್ಕೊಟ್ಟಿದ್ವಲ್ವಾ, ಕಲ್ತ್ಕೊಂಡ್ಯಾ? ಸರಿ ಹಾಗಾದ್ರೆ ಪುಟ್ಟಿ, ನಿನ್ ಥರಾನೇ ಪುಟ್ಟು ಪುಟ್ಟು ಮಕ್ಕಳು ಅವರೆಲ್ಲರೂ ನಮ್ಮ ಪುಟ್ಟಿ ಥರಾನೇ ರೇಡಿಯೋ ಮುಂದೆ ಕೂತು ಮಂಗಳ ಅಕ್ಕ ಹೇಳ್ಕೊಟ್ಟ ಹಾಡನ್ನ ಹಾಗೇ ಕಲ್ತ್ಬಿಟ್ಟಿದ್ದಾರೆ. ಅದ್ ಸರಿ, ಆನೆ ಬಂತೊಂದಾನೆ ಹಾಡನ್ನ ನಿನಗೆ ಹೇಳ್ಕೊಟ್ಟಿದ್ದು ಯಾವ ದಿನ? ಆ ಪುಟ್ಟಿ, ನಾವು ನಿನಗೆ ಪದ್ಯ ಹೇಳ್ಕೊಡೋಕೆ ಬರೋದು ವಾರದಲ್ಲಿ ಒಂದು ದಿನ. ಹಾಗಾದ್ರೆ ಒಂದು ವಾರ ಅಂದ್ರೆ ಎಷ್ಟು ದಿನ ಹೇಳು? ಏ ಏ ಏ ಸರಿಯಾಗಿ ಸರಿಯಾಗಿ ಒಂದೊಂದು ಬೆರಳು ಎಣಿಸ್ಕೋತಾ ಹೇಳು. ಹೇಗೆ ಎಣಿಸೋದು ಮತ್ತೆ? ವಾರದಲ್ಲಿ ಬರೋ ಪ್ರತಿದಿನಕ್ಕೂ ಒಂದು ಹೆಸರಿರುತ್ತಲ್ವಾ? ಒಂದು ಹೆಸರು ಹೇಳಿ ಒಂದು ಬೆರಳು ಮಡಚು, ಮುಂದಿನ ಹೆಸರು ಹೇಳಿ ಇನ್ನೊಂದು ಬೆರಳು ಮಡಚು, ಆಮೇಲೊಂದು ಆಮೇಲೆ ಇನ್ನೊಂದು, ಹಾಗೆ ಸೋಮವಾರದಿಂದ ಶುರು ಮಾಡು. ಎಲ್ಲಿ ಎಣಸು? ಸೋಮವಾರ 1, ಮಂಗಳವಾರ 2, ಬುಧವಾರ 3, ಗುರುವಾರ 4, ಶುಕ್ರವಾರ 5, ಶನಿವಾರ 6, ಭಾನುವಾರ 7. ಪುಟ್ಟಿಗೆ ಒಂದು ವಾರ ಅಂದ್ರೆ 7 ದಿನ ಅಂತ ಗೊತ್ತಾಗೋಯ್ತು ಅಲ್ವಾ? ಅದ್ ಸರಿ, ಈ 7 ದಿನದಲ್ಲಿ ಏನ್ ಮಾಡ್ತೀಯ ಪುಟ್ಟಿ? ಹಾ, ಪ್ರತಿದಿನ ಆಟ ಆಡ್ತೀನಿ ಅಂತ ಹೇಳಿದ್ಯಲ್ಲ, ಹಾಗಾದ್ರೆ ಯಾವ ಆಟ ಆಡ್ತೀಯಾ? ಓಹೋ ಹೋ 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 ಹೋ, ನಮ್ ಪುಟ್ಟಿ ಗಲ್ಲದ ಮೇಲೆ ಕೈ ಬೆರಳಿಟ್ಕೊಂಡು ಯೋಚನೆ ಮಾಡ್ತಾ ಇದ್ದಾಳೆ, ಯಾವ ಆಟ ಆಡೋದು ಯಾವ ಆಟ ಆಡೋದು ಅಂತ. ಗೋಲಿ, ಬುಗುರಿ, ಚಿನ್ನಿಕೋಲು, ಕ್ರಿಕೆಟು, ಲಗೋರಿ, ಅರೆರೆ, ಆಟಗಳ ಹೆಸರು ಹೇಳ್ತಾ ಹೋದ್ರೆ ನಮ್ ಪುಟ್ಟಿ ಕಣ್ಣು ಮಿಂಚ್ತಾ ಇದೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಹೇಗಿದ್ರೂ ನಿಂಗೆ ಪುಟಾಣಿ ಪದ್ಯ ಹೇಳ್ಕೊಡೋಕೆ ಮಂಗಳ ಅಕ್ಕನೂ ಬಂದಿದ್ದಾರೆ. ಅವರು ನಿನಗೆ ಈಗ ಒಂದು ಸ್ಪೆಷಲ್ ಪದ್ಯ ಹೇಳ್ಕೊಡ್ತಾರೆ. ಅದು ಕಲ್ತು ಬಿಟ್ರೆ ಸಾಕು, ವಾರದ ದಿನಗಳ ಹೆಸರು, ಬೇರೆ ಬೇರೆ ಆಟದ ಹೆಸರು ಎಲ್ಲ ಗೊತ್ತಾಗಿ ಹೋಗುತ್ತೆ. ಹಾಗಾದ್ರೆ ಕಳೆದ ಬಾರಿ ಮಾಡಿದ ಹಾಗೆ ಮಂಗಳ ಅಕ್ಕ ಒಂದು ಸಾಲು ಹೇಳಿದ್ರೆ ನೀನು ಅದನ್ನೇ ಇನ್ನೊಂದು ಸಾರಿ ಹಾಡಬೇಕು, ರಿಪೀಟ್ ಮಾಡಬೇಕು, ಆಯ್ತಾ? ಹಾಗೆ ಹಾಡ್ತಾ ಹಾಡ್ತಾ ಸುಲಭವಾಗಿ ಕಲ್ತು ಬಿಡಬಹುದು. ಶುರು ಮಾಡೋಣವಾ? ರೆಡಿ? 1 2 3 4.
ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ಸೋಮವಾರ ಚಿನ್ನಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು. ಸೋಮವಾರ ಚಿನ್ನಿ ಕೋಲು, ಮಂಗಳವಾರ ಕ್ರಿಕೆಟ್ಟು ದಾಂಡು. ಬುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಬುಗುರಿಯ ಆಟವು ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಶುಕ್ರವಾರಕ್ಕೆ ಗೋಲಿ ಆಟ, ಶನಿವಾರಕ್ಕೆ ಲಗೋರಿ ಆಟ. ಶುಕ್ರವಾರಕ್ಕೆ ಗೋಲಿ ಆಟ, ಶನಿವಾರಕ್ಕೆ ಲಗೋರಿ ಆಟ. ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ. ಭಾನುವಾರ ರಜದ ದಿನ, ಬೇಟೆಗೆ ಬೇಕು ಇಡೀ ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು 7 ದಿನ.
ಅರೆರೆ ಅರೆರೆ, ಚಪ್ಪಾಳೆ ತಟ್ಕೊಂಡು ಕುಣಿತಾ ಇದೆಯಲ್ಲೇ ಪುಟ್ಟಿ. ಆಡೋದನ್ನ ಒಂದು ವಿಡಿಯೋ ಮಾಡಿ ನಮ್ಮ ವಾಟ್ಸ್ಆಪ್ ಸಂಖ್ಯೆ
9481572600 ಅಥವಾ airbdvt@gmail.comಗೆ
ಒಂದು ವಾರದ ಒಳಗಾಗಿ ಕಳುಹಿಸಿಕೊಡಿ ಮತ್ತು ಆ ವಿಡಿಯೋಗಳನ್ನು ಆಕಾಶವಾಣಿಯ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೇವೆ. ಇದರಿಂದ ಪ್ರಪಂಚದ ಎಲ್ಲ ಕಡೆ ಇರೋ ಜನರು ನಿಮ್ಮ ಮಗುವಿನ ವಿಡಿಯೋವನ್ನ ನೋಡಬಹುದು. ಪ್ರೀತಿಯ ಅಪ್ಪ ಅಮ್ಮಂದ್ರೆ ಗಮನಿಸಿ, ವಿಡಿಯೋನ ವಾಟ್ಸಾಪ್ಗೆ ಕಳಿಸುವಾಗ ಮಗುವಿನ ಹೆಸರು, ತಾಯಿಯ ಹೆಸರು, ತಂದೆಯ ಹೆಸರು, ಊರು, ಅಂಗನವಾಡಿ ಅಥವಾ ಓದ್ತಾ ಇರೋ ಶಾಲೆ ಹೆಸರು, ಮಗುವಿನ ವಯಸ್ಸು ಈ ವಿವರಗಳನ್ನು ಅಗತ್ಯವಾಗಿ ನಮೂದಿಸಿ. ಇದರ ಜೊತೆಗೆ ಆಕಾಶವಾಣಿಯ YouTube ವಾಹಿನಿಯನ್ನ ಕಡ್ಡಾಯವಾಗಿ ಸಬ್ಸ್ಕ್ರೈಬ್ ಮಾಡಿ.
ಪ್ರೀತಿಯ ಪಾಲಕರೇ ಗಮನಿಸಿ, ಈ ಕಾರ್ಯಕ್ರಮದ ಧ್ವನಿಮುದ್ರಣ ನಿಮಗೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿರುತ್ತದೆ. ಅದನ್ನು ಕೇಳಿ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿ ಬೇಸಿಗೆ ರಜೆಯ ಸದುಪಯೋಗ ಮಾಡಿಕೊಳ್ಳಿ.
ಒಂದು ಸಾರಿ ಸಬ್ಸ್ಕ್ರೈಬ್ ಆದರೆ ನಾವು ಹೊಸ ಹಾಡನ್ನ ನಮ್ಮ YouTube ವಾಹಿನಿಯಲ್ಲಿ ಅಪ್ಲೋಡ್ ಮಾಡಿದಾಗಲೆಲ್ಲ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ಇದರಿಂದ ಮಗು ಹಾಡನ್ನ ಅಭ್ಯಾಸ ಮಾಡಲಿಕ್ಕೆ ಬಹಳ ಅನುಕೂಲ ಆಗತ್ತೆ.
ನಿಮ್ಮ ಮಗು ನಿಮ್ಮ ಹೆಮ್ಮೆ, ನಮ್ಮ ರಾಜ್ಯದ ಹೆಮ್ಮೆ, ಕನ್ನಡದ ಹೆಮ್ಮೆ. ಕರ್ನಾಟಕದ ಪ್ರತಿ ಅಪ್ಪ ಅಮ್ಮಂದ್ರೂ ಸಹಕರಿಸಿ ಮಕ್ಕಳ ಕಲಿಕಾ ಸಾಮರ್ಥ್ಯಕ್ಕೆ ನೀರೆರೆದು ಪ್ರೋತ್ಸಾಹಿಸಿ. ಬೆಳವ ಸಿರಿ ಮೊಳಕೆಯಲ್ಲಿ, ಸಿರಿಗನ್ನಡ ಕಂದ ಪ್ರತಿ ಮನೆಯಲ್ಲಿ. ಬನ್ನಿ, ಈ ಸಂಕಲ್ಪದ ಜೊತೆಗೆ ಮುಂದುವರಿಯೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮಲ್ಲಿಗೆ ಬರ್ತೇನೆ. ನಿಮ್ಮೆಲ್ಲರ ರಘುಮಾಮ. ನಮಸ್ಕಾರ.
ಇದುವರೆಗೆ ಮಕ್ಕಳ ಕ್ರಿಯಾತ್ಮಕ ಕಲಿಕಾ ಸರಣಿ ಕೇಳಿದಿರಿ.
ಹಾಡುತ್ತಾ ನಲಿಯೋಣ
ಸಂಗೀತ ಸಂಯೋಜನೆ ಪ್ರವೀಣ್ ಡಿ ರಾವ್, ಹಾಡಿದವರು ಮಂಗಳಾ ರವಿ, ಸಂಮೋಹನ ವಿನ್ಯಾಸ ಡಾಕ್ಟರ್ ಎನ್ ರಘು, ನಿರ್ಮಾಣ ಎಸ್.ಆರ್.ಭಟ್.
ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.